ಹಳ್ಳಿಕಾರ್ ವರ್ತೂರ್ ಸಂತೋಷ್ ಅವರ ಮನೆಗೆ ಬಂದಿದ್ದಾರೆ ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅಂತ ಹೇಳ್ಬೋದು. ಅದು ಮೊನ್ನೆ ನಡೆದಂಥ ಈ ನಾಮಕರಣ ಕಾರ್ಯಕ್ರಮಕ್ಕೆ ಅವ್ರನ್ನ ಕರೆಯಲಾಗಿತ್ತು. ಸದ್ಯ ಅವರ ನಾಮಕರಣ ಕಾರ್ಯಕ್ರಮಕ್ಕೆ ಕೆಲಸದ ನಿಮಿತ್ತವಾಗಿ ಅವರು ಬರಲು ಸಾಧ್ಯವಾಗಿರಲಿಲ್ಲ. ಈ ಕಾರಣದಿಂದಾಗಿ ಇಂದು ಅವರು ಮನೆಗೆ ಸ್ವಲ್ಪ ವಿಸಿಟನ್ನು ಕೊಟ್ಟರು. ಇನ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಂದಂಥ ವಿಷಯ ತಿಳಿದಂಥ ಇಡೀ ವರ್ತೂರು ಜನ ಅಂತೂ ಪೂರ್ತಿ ಸಂತೋಷ್ ಅವರ ಮನೆ ಮುಂದೆ ಜಮಾಯಿಸಿದ್ರು ಅಂತಲೂ ಕೂಡ ಹೇಳ್ಬೋದು. ಹೌದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ನೋಡಲು ಅವ್ರಿಗೆ ವಿಶ್ ಮಾಡಲು ಎಲ್ಲರೂ ಕೂಡ ಓಡಿ ಬಂದಿರು ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿನ ಜನಗಳ ಪ್ರೀತಿ ನೋಡಿ ತುಂಬಾ ಸಂತೋಷ ಕೂಡ ಪಟ್ಟರು ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಇನ್ನು ವರ್ತೂರ್ ಸಂತೋಷ್ ಅವರಿಗೆ ಕೂಡ ಒಂದು ವಿಶೇಷವಾದ ಉಡುಗೊರೆಯನ್ನು ಸಹ ಕೊಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಒಂದು ವಿಶೇಷವಾದ ಉಡುಗೊರೆಯನ್ನು ಕೊಡೋದ್ರ ಮೂಲಕ ತುಂಬಾ ಸಂತೋಷ ಕೂಡ ಪಟ್ಟರು ನಮ್ಮ ವರ್ತೂರವರು. ಇನ್ನು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಂದಿದ್ದಕ್ಕೆ ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿ ಅವ್ರಿಗೂ ಕೂಡ ಒಂದು ಉಡುಗೊರೆಯನ್ನು ವರ್ತೂರ್ ಮನೆ ಕಡೆಯಿಂದಲೂ ಕೂಡ ಕೊಟ್ಟರು. ಹಾಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಒಂದು ಉಡುಗೊರೆಯನ್ನು ಸಹ ಕೊಟ್ಟರು. ಮುಂದೆ ಸಿನಿಮಾ ಗಿನ್ಮಾ ಮಾಡೋದ್ರಲ್ಲಿ ಐಡಿಯಾ ಇದ್ದರೆ ಹೇಳಿ, ನಮ್ಮ ಸಿನಿಮಾದಲ್ಲಿ ಖಂಡಿತ ನಿಮಗೆ ಚಾನ್ಸ್ ಕೊಟ್ಟೇ ಕೊಡ್ತೀವಿ PRK productions ಅಡಿಯಲ್ಲಿ ಅಂತ ಹೇಳಿ ಹೇಳಿದ್ದಾರೆ. ಈ ಮಾತನ್ನು ಕೇಳಿದಂಥ ವರ್ತೂರು ತುಂಬಾ ಸಂತೋಷ ಪಟ್ಟರು. ಅಕ್ಕ ನೀವು ಕರೆಯೋದೆಚ್ಚ ನಾವು ಬರೋದೆಚ್ಚ ಹೇಳಿ ಅಕ್ಕ ಅಂತ ಹೇಳಿ ಮಾತಾಡ್ಸಿದ್ದಾರೆ ನಮ್ಮ ವರ್ತೂರವರು ಅಂತಲೇ ಹೇಳ್ಬೋದು. ಹಾಗಾದರೆ ವರ್ತೂರವರ ಮನೆಗೆ ಅಶ್ವಿನಿ ಪುನೀತ್ ಅವರು ಬಂದಾಗ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.